ಸೊ ಸ್ನೇಹಿತರೆ ನಮಸ್ಕಾರ, ಇದು ನಿಮ್ಮ M K Payaniga. So ಇವತ್ತು ಇವತ್ತಿನ ಲಾಗ್ ಏನು ಅಂತ ಹೇಳಿದ್ರೆ, ದಾಬಸ್ಪೇಟೆ ಹತ್ರ ಇರೋ ಹಿಡನ್ ಪ್ಲೇಸ್ಗಳೇ ಎಲ್ಲ ದೇವ ಟೆಂಪಲ್ಗಳು. ಸೊ ಇದನ್ನು ನಾನು ತೋರ್ಸೋಕೆ ಹೋಗ್ತಾ ಇದ್ದೀನಿ.
ಸೊ ಸ್ನೇಹಿತರೆ, ಪೆಟ್ರೋಲ್ ಇಲ್ಲ ನನ್ನ ಗಜಾಗೆ, ಪೆಟ್ರೋಲ್ ಹಾಕ್ಸ್ಬೇಕೀಗ. ದಾಬಸ್ಪೇಟೆ ಹಿಡನ್ ಪ್ಲೇಸ್ನ ಫಸ್ಟ್ನೇ ಪ್ಲೇಸ್ ಇದು, ಆಲದ ಹಳ್ಳಿ ಅಂತ. ಸೊ ನೋಡ್ಕೋಬೋದು. ಸೊ ಈ ಒಂದು ಸ್ಟೆಪ್ಪಿಗೆ ನಡ್ಕೊಂಡು ಹೋಗ್ಬೇಕು ನಾವು. ದಾಬಸ್ಪೇಟೆ. ಸೊ ಈ ಪ್ಲೇಸ್ ಬಂದ್ಬಿಟ್ಟು ಶ್ರೀ ಗವಿ ರಂಗನಾಥ ಸ್ವಾಮಿ ಟೆಂಪಲ್ ಅಂತ. ಸುತ್ತಮುತ್ತ ಇರೋರಿಗೆ ಮಾತ್ರ ಗೊತ್ತಿರುತ್ತೆ, ನಮ್ಮ ಬ್ಯಾಂಗ್ಳೂರ್ ಸುತ್ತ ಮತ್ತು ತುಮಕೂರು ಸುತ್ತಮುತ್ತ ಇರೋರಿಗೆ ಗೊತ್ತಿರಲ್ಲ. ಸೊ ಸ್ಟೆಪ್ಸ್ ಇದೆ, ಸ್ಟೆಪ್ಸಿಂದ ಮುಂದೆ ಹೋದರೆ ಅಲ್ಲಿ ಟೆಂಪಲ್ ಇದೆ. ಅಪ್ಪ ರಂಗನಾಥ ಸ್ವಾಮಿ ಒಳ್ಳೇದು ಕೊಡಪ್ಪ. ಸೊ ಇದ್ರ ಬಗ್ಗೆ ನಮಗೆ ನಿಜವಾಗ್ಲೂ ಹಿಸ್ಟ್ರಿ ಗೊತ್ತಿಲ್ಲ, ಯಾವಾಗ ಸ್ಥಾಪನೆ ಆಗಿದ್ದು ಅಂತಲ್ಲ. ಸೊ ನೀವು ಕೇಳ್ಕೊಬೋದು, ಯಾಕೆ ತಿಳ್ಕೊಂಬರೋಕ್ಕಾಗಲ್ವಾ ಅಂತ. ಸೊ ನನಗೆ ಅಷ್ಟೊಂದು ಇದಿಲ್ಲ. ಬೇಕಾದ್ರೆ ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಬಂದು ತಿಳ್ಕೊಳ್ಳೋ ಆಸಕ್ತಿ ನನಗಿರುತ್ತೆ. ಸೊ ಇಲ್ಲಿ ಬಂದು ತಿಳ್ಕೊಳ್ಳೋ ಆಸಕ್ತಿನೇ ಒಂಥರ ಸಖತ್ ಅಂದ್ಕೊಳ್ಳಿ. ಸುತ್ತಮುತ್ತ ಫುಲ್ಲು ಬಂಡೆ ಇದೆ. ಸೊ ಆ ಟೆಂಪಲ್ ಹತ್ರ ಬಂದಿದ್ದೀವಿ. ಆಲದಹಳ್ಳಿ ರಂಗನಾಥ ಸ್ವಾಮಿ ದೇವಾಲಯ. ಏನಿದು ಈ ಗವಿ ರಂಗನಾಥ ಸ್ವಾಮಿ ಟೆಂಪಲ್ಲು ಅಂತ ಹೇಳಿ. ಸೊ ಗುಹೆ ಒಳಗಡೆ, ಗವಿ ಅಂತ ಹೇಳಿದ್ರೆ ಗವಿ ಅಂತ ಹೇಳಿದ್ರೆ ಗುಹೆ ಒಳಗಡೆ ಇರೋ ಒಂದು ಒಂದು ರಂಗನಾಥ ಸ್ವಾಮಿಯೇ ಆ ಗವಿ ರಂಗನಾಥ ಸ್ವಾಮಿ ಟೆಂಪಲ್ಲು. ಕ್ಲೋಸ್ ಆಗಿರುತ್ತೆ, ನಮಗೆ ಪಕ್ಕ ಕನ್ಫರ್ಮ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ ನಮಗೆ. ಇಲ್ಲಿ ನಾವು ಬರೋ ದೇವಸ್ಥಾನಗಳು ಏನಾಗಿರ್ತವೆ, ಎಲ್ಲ ಕ್ಲೋಸ್ ಆಗಿರ್ತವೆ. ಯಾಕೆ ಕ್ಲೋಸ್ ಆಗಿರ್ತವೆ ಗೊತ್ತಾ? ನಾವು ಬರೋದು ಅಂಥ ಪ್ಲೇಸಿಗೆ ಇರ್ತಾವಪ್ಪ. ವಾರದಲ್ಲಿ ಇಷ್ಟು ದಿನ ಅಂತ ಬಂದು ಈ ಒಂದು ಪ್ಲೇಸಿಗೆ ಪೂಜೆ ಮಾಡ್ತಾರೆ. ಸೊ ಸುತ್ತಮುತ್ತ ನೋಡೋದಾದರೆ ಒಂದು ಮೇಲ್ಗಡೆ ಒಂದು ಕಟ್ಟೆ ಥರ ಮಾಡಿಬಿಟ್ಟು ಕುತ್ಕೊಳ್ಳೋ ಥರ ಮಾಡಿದ್ದಾರೆ. ಸೊ ಆ ಕಡೆ ಎಲ್ಲ ಕಂಬಿ ಗಿಂಬಿ ಎಲ್ಲ ಹಾಕಿದ್ದಾರೆ. ಎಲ್ರಿಗೂ ಒಳ್ಳೇದು ಕೊಟ್ಟು ಕಾಪಾಡಲಿ ಅಂತ ದೇವರು ಕೇಳ್ಕೊಳ್ತಾ, ಸೊ ನಾವು ಸುತ್ತಮುತ್ತ ಇರೋ ಒಂದು ಪ್ಲೇಸ್ನ ತೋರಿಸೋಣ ಬನ್ನಿ. ಸೊ ದಯವಿಟ್ಟು ಇಲ್ಲಿ ಈ ಒಂದು ಪ್ಲೇಸಿಗೆ ಬಂದಾಗ ಯಾರು ಕೂಡ ನೋಡಿ ಬೆಟ್ಟಗಳಿದೆ, ಕಲ್ಲು ಬಂಡೆಗಳಿದೆ ಅಂತ ಆ ಕಡೆ ಎಲ್ಲ ದಯವಿಟ್ಟು ಹೋಗಕ್ಕೆ ಹೋಗ್ಬೇಡಿ. ಯಾಕಂದರೆ ತುಂಬ ಒಂದು ಸ್ವಲ್ಪ ಎತ್ತರವಾದ ಒಂದು ಪ್ರದೇಶ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ಅದೇ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಅದಕ್ಕೋಸ್ಕರನೇ ಇಲ್ಲೆಲ್ಲ ಕಂಬಿಗಳು ಹಾಕಿದ್ದಾರೆ, ಸುರಕ್ಷಿತವಾಗಿರಿ ಅಂತ. ಸೊ ಸುತ್ತಮುತ್ತ ಪ್ರದೇಶ ನೋಡೋದಾದ್ರೆ ತುಂಬಾನೇ ಖುಷಿ ಆಗುತ್ತೆ. ಸೊ ಸುತ್ತಮುತ್ತ ಈಗಿರುತ್ತೆ. ಅಲ್ಲೊಂದಿದೆ ದೇವಸ್ಥಾನ, ಈಗ ತಾನೇ ಪೇಂಟ್ ಆಗಿದೆ ಅವ್ರದ್ದು, ಅಂದರೆ ದೇವಸ್ಥಾನದ ಒಂದು ಪೇಂಟ್ ಆಗಿದೆ. ಸುತ್ತಮುತ್ತ ಚೆನ್ನಾಗಿದೆ. ಈ ಒಂದು ಆಲದಹಳ್ಳಿ ರಂಗನಾಥ ಸ್ವಾಮಿ ದತ್ತಿ ಅನ್ನೋ ಒಂದು ಪ್ಲೇಸ್ನ ಯಾರೆಲ್ಲ ವಿಸಿಟ್ ಮಾಡಿಲ್ಲ, ದಯವಿಟ್ಟು ವಿಸಿಟ್ ಮಾಡಿ. ನಮ್ಮ ಕರ್ನಾಟಕದಲ್ಲಿರೋ ಪ್ಲೇಸ್ನ ತೋರಿಸೋಣ, ಯಾರ್ಯಾರೆಲ್ಲ ನೋಡಿಲ್ಲ ಅವರಿಗೆ. ರಂಗನಾಥ ಸ್ವಾಮಿ ಒಂದು ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, Comment ಮಾಡಿ, ಶೇರ್ ಮಾಡಿ. ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. Bye, take care all. ಜೈ ಕರ್ನಾಟಕ ಮಾತೆ.